ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಈಗ ನಾವು ರಾಜ್ಯಾದ್ಯಂತ ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ಕೊಟ್ಟಿದ್ದಾರೆ. ಅದೇ ರೀತಿ ಆ ರಾಜ್ಯ ಮಟ್ಟದ ಕರೆಗೆ ಹೋಗೊಟ್ಟು ನಾವು ಕೋಲಾರ ವಿಭಾಗದ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯಿಂದ ಈ ದಿನ ಉಪವಾಸ ಸತ್ಯಾಗ್ರಹವನ್ನು ನಾವು ಸಾರಿಗೆ ಸಂಸ್ಥೆಯ ವಿಭಾಗ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀವಿ. ನಾವು ಏನು 1/1/24ರಿಂದ ಒಪ್ಪಂದದ ಪ್ರಕಾರ ಕಾರ್ಮಿಕ ಸಂಘಟನೆಯ ಮಾತುಕತೆ ಮಾಡಿ ಜನವರಿ 24ರಿಂದ ವೇತನ ಪರಿಷ್ಕರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ 1/1/1920ರಿಂದ ವೇತನ ಪರಿಷ್ಕರಣೆ ತಡವಾಗಿದೆ. ಆ 38 ತಿಂಗಳ ವೇತನ ಪರಿಷ್ಕರಣೆ ಹಿಂಬಾಕಿಯನ್ನು ಕೂಡಲೇ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೂ 2020ರಿಂದ ಏನು ನಿವೃತ್ತಿ ಹೊಂದಿದ್ದಾರೆ, ವಜಾ ಆಗಿದ್ದಾರೆ ಹಾಗೂ ನಿವೃತ್ತಿ ಹೊಂದಿದ್ದಾರೆ, ಆ ನೌಕರಿಗೂ ಕೂಡ ವೇತನ ಪರಿಷ್ಕರಣೆಯನ್ನು ಕೂಡಲೇ ಫಿಟ್ಮೆಂಟ್ ಮಾಡಬೇಕಂತ ಒತ್ತಾಯ ಮಾಡಿದ್ವಿ. ಇದಲ್ಲದೆ ಇನ್ನೂ ಹಲವಾರು ಬೇಡಿಕೆಗಳನ್ನು ನಾವು ಆಡಳಿತ ವರ್ಗಕ್ಕೆ ಮತ್ತು ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ಸಂಘಟನೆಯ ಜೊತೆಗೆ ಜಂಟಿ ಕ್ರಿಯಾ ಸಮಿತಿಯ ಜೊತೆಗೆ ಮಾತುಕತೆ ಮಾಡಿ ಕೂಡಲೇ ನಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಕೆ ಮಾಡಬೇಕಂತೇಳಿ ಇದನ್ನು ನಾವು ಒತ್ತಾಯ ಮಾಡ್ತಾ ಇದೀವಿ.
ಕೊಡಲೇಬೇಕು.
ಕೂಡಲೇ ಬಿಡುಗಡೆ ಮಾಡಬೇಕು.